ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಸೇರಿ ಭೂಮಿನ ಮತ್ತು ಅಜಿತ್ನ ಯಾವ ರೀತಿಯಾಗಿ ದೂರ ಮಾಡೋದು, ಹಾಗೆ ಆ ಭೂಮಿನ ಈ ಮನೆಯಿಂದ ಹೇಗೆ ಕ್ರಮೇಣ ಕ್ರಮೇಣ ಪರ್ಮನೆಂಟಾಗಿ ದೂರ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ದೇವಯಾನಿ ಅಶ್ವಿನಿಗೆ ಹೇಳ್ತಾಳೆ, ಅಶ್ವಿನಿ ಇದೆಲ್ಲವೂ ಕೂಡ ನಾವು ಆದಷ್ಟು ಬೇಗನೆ ಮಾಡಬೇಕು, ನಾವು ಆದಷ್ಟು ಬೇಗ ಅಜಿತ್ ಮತ್ತು ಭೂಮಿನ ದೂರ ದೂರ ಮಾಡಬೇಕು, ಹಾಗೆ ಆ ಭೂಮಿಯಿಂದಲೇ ನಮ್ಮ ಮನೆಗೆ ಗ್ರಹಚಾರ, ಹಾಗೆ ಅವಳಿಂದಲೇ ನಮ್ಮ ಮನೆಗೆ ಪ್ರತಿಯೊಂದು ಸಮಸ್ಯೆ ಆಗ್ತಾ ಇರೋದು ಅನ್ನೋದ್ರ ಬಗ್ಗೆ ನಾವು ಸಂದರ್ಭನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅದೇಗೆ ಮೇಡಮ್ ನಾವು ಅವರಿಬ್ಬರು ದೂರ ಆಗುವಂತೆ ಪ್ಲ್ಯಾನನ್ನು ಕ್ರಿಯೇಟ್ ಮಾಡೋದು ಓಕೆ, ಆದರೆ ಸಂದರ್ಭನ ಈ ಮನೆಯ ವಿರುದ್ಧವಾಗಿ ಹೇಗೆ ನಾವು ಕ್ರಿಯೇಟ್ ಮಾಡೋದು ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ ಅಶ್ವಿನಿ. ಇವಾಗ ರಾಮ್ಗೆ ಮೊದಲು ನಾವು ಟಾರ್ಗೆಟ್ ಮಾಡಬೇಕು. ರಾಮ್ಗೆ ಒಂದು ಒಳ್ಳೆ OSS ಕಂಪ್ನಿಯಿಂದ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ, ಹಾಗೆ ಆ ಪ್ರಾಜೆಕ್ಟ್ ಕೂಡ ಅವನಿಗೆ ತುಂಬಾ ಹಣನ ಕೊಡುತ್ತೆ, ಅಷ್ಟು ದೊಡ್ಡ ಪ್ರಾಜೆಕ್ಟ್. ಆ ಪ್ರಾಜೆಕ್ಟ್ಗೆ ನಾವು ಭೂಮಿಯಿಂದಲೇ ತೊಂದರೆ ಆಗಿದೆ ಅನ್ನೋ ರೀತಿ ಮಾಡಬೇಕು. ಆ ಪ್ರಾಜೆಕ್ಟಿಗೆ ಒಂದು ದೊಡ್ಡ ಇನ್ವೆಸ್ಟರ್ ಬೇಕು, ಆ ಇನ್ವೆಸ್ಟರ್ನ ನೀನೇ ತಗೊಂಡು ಬರಬೇಕು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಓ ಹಾಗ ಸರಿ ಮೇಡಮ್, ಮುಂದೆ ಏನು ಮಾಡಬೇಕು ಅಂತ ಹೇಳಿ ಅಂತ ಹೇಳಿದಾಗ ಆ ಪ್ರಾಜೆಕ್ಟ್ಗೆ ಇನ್ವೆಸ್ಟರ್ನ ನೀವು ತಗೊಂಡು ಬರಬೇಕು. ರಾಮ್ ಅವರನ್ನು ನಂಬಿ ಈ ಮನೆ ಕೂಡ ಅಡ ಇಡುವಂಥ ಪರಿಸ್ಥಿತಿಗೆ ಬಂದು ಅಷ್ಟು ಇನ್ವೆಸ್ಟ್ ಮಾಡಬೇಕು, ಕೈಲಿರುವ ಹಣನ ಪೂರ್ತಿಯಾಗಿ ಬಿಸ್ನೆಸ್ಗೆ ಯೂಸ್ ಮಾಡಬೇಕು. ಆನಂತರ ಆ ಇನ್ವೆಸ್ಟರ್ನೇ ಮೋಸ ಮಾಡುವ ಹಾಗೆ ಮಾಡಬೇಕು ನಾವು. ಅಂದರೆ ಬಿಸ್ನೆಸ್ಸಲ್ಲಿ ರಾಮ್ ಸಂಪೂರ್ಣವಾಗಿ ಸೋತು ಸುಣ್ಣ ಆಗಬೇಕು, ಆದರೆ ಆ ಇನ್ವೆಸ್ಟರಿಂದ ಮೋಸ ಆಗಿದ್ದು ಅನ್ನೋ ರೀತಿ ಆಗಬಾರ್ದು. ಈ ಭೂಮಿಯಿಂದಲೇ ರಾಮ್ ಬಿಸ್ನೆಸ್ಗೆ ಸಮಸ್ಯೆ ಆಗಿದೆ, ಭೂಮಿಯಿಂದಲೇ ರಾಮ್ ಬಿಸ್ನೆಸ್ ಅಷ್ಟು ಸೋತು ಸುಣ್ಣವಾಗಿದೆ ಅನ್ನೋ ರೀತಿ ನಾವು ಮಾಡಬೇಕು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ತುಂಬ ಚೆನ್ನಾಗಿದೆ ಮೇಡಮ್ ಪ್ಲ್ಯಾನ್, ಆದಷ್ಟು ಬೇಗ ನಾವು ಈ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಬೇಕು, ನಾನು ನನ್ನ ಕೆಲಸನ ಇವತ್ತೇ ಶುರು ಮಾಡ್ತೀನಿ ಅಂತ ಹೇಳಿ ಮತ್ತೆ ಹೇಳ್ತಾಳೆ, ಅಲ್ಲ ಮೇಡಮ್ ನಾವಿಲ್ಲಿ ಇಷ್ಟು ದೊಡ್ಡ ಪ್ಲ್ಯಾನನ್ನು ಮಾಡ್ತಿದ್ದೀವಿ, ಹಾಗೆ ಅಲ್ಲಿ ಅಜ್ಜಿ ಮತ್ತು ಅಪೇಕ್ಷೆನೂ ಕೂಡ ಇನ್ನೊಂದು ಪ್ಲ್ಯಾನನ್ನು ಮಾಡಿದ್ದಾರೆ ಅಂತ ಹೇಳಿದಾಗ ದೇವಿ ಏನು ಹೇಳ್ತಾರೆ, ಓ ಆಗ ಅವರು ಪ್ಲ್ಯಾನನ್ನು ಮಾಡ್ತಿದ್ದಾರಾ, ಸರಿ ಬಿಡು, ಬಂಡೆಗೆ ಎಲ್ಲ ಕಡೆಯಿಂದ ಬಡಿದರೆ ಮಾತ್ರ ಬಂಡೆ ಚೂರು ಚೂರಾಗೋದು, ಹಾಗೆ ಅವರಿಬ್ಬರನ್ನ ದೂರ ಮಾಡಲಿಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಿದರೂ ಕಮ್ಮಿನೇ ಬಿಡು, ಒಟ್ಟಾರೆಯಾಗಿ ಅಜಿತ್ ಮತ್ತು ಭೂಮಿ ದೂರ ದೂರ ಆಗಿದ್ರೆ ಅಷ್ಟೇ ಸಾಕು ನಮಗೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಸರಿ ಮೇಡಮ್ ಹಾಗೆ ಮಾಡುವ ಅಂತ ಹೇಳಿ ಮನೆಗೆ ಬರ್ತಾರೆ. ಈ ಕಡೆ ಅಜ್ಜಿ ಅಪೇಕ್ಷೆ ಇನ್ನೂ ಬರಬೇಕಲ್ಲ, ಇನ್ನೂ ಕೂಡ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಪೇಕ್ಷಾ ಒಬ್ಬ ಕಳ್ಳ ಪುರೋಹಿತನ ಕರ್ಕೊಂಡು ಮನೆಗೆ ಬರ್ತಾನೆ. ಪುರೋಹಿತರನ್ನ ನೋಡಿ ಸಂಗೀತ, ಏನಿದು ಅಪೇಕ್ಷಾ, ಯಾರನ್ನ ಕರ್ಕೊಂಡು ಬರ್ತಿದ್ದೀಯಾ, ಪುರೋಹಿತರನ್ನ ಯಾಕೆ ನೀನು ಇಲ್ಲಿ ಕರ್ಕೊಂಡು ಬರ್ತಿದ್ದೀಯಾ ಅಂತ ಕೇಳಿದಾಗ, ಅಮ್ಮ ಅದು ಅಜ್ಜಿಗೆ ಅಜಿತ್ಗೆ ಅಜಿತ್ ಪ್ರಾಣಕ್ಕೆ ಏನೋ ತೊಂದರೆ ಆಗಿದೆ ಅಂತ ಹೇಳಿ ರಾತ್ರಿ ಕನಸು ಬಿಡ್ತಂತೆ, ನನ್ನ ಹತ್ರ ತುಂಬ ಅಳ್ತಾ ಹೇಳ್ಕೊಂಡ್ರು ಅಮ್ಮ, ಹಾಗಾಗಿ ನಾನು ಈ ಪುರೋಹಿತರನ್ನ ಕರ್ಕೊಂಡು ಬಂದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದಾ ಅಮ್ಮ, ನನ್ನ ಮಗನಿಗೆ ಬಗ್ಗೆ ಅಷ್ಟು ಕೆಟ್ಟದಾಗಿ ಕನಸು ಬಿದ್ದರು ಯಾಕೆ ನನ್ನ ಹತ್ರ ನೀನು ಹೇಳಿಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹಾಗಲ್ಲ ಕಣೆ, ನಿನ್ನ ಹತ್ರ ಹೇಳಿದರೆ ನೀನು ತುಂಬಾ ಗಾಬರಿ ಆಗ್ತೀಯ, ತುಂಬ ಟೆನ್ಷನ್ ಮಾಡ್ಕೊಳ್ತೀಯ ಅಂತ ಹೇಳಿ ನಾನು ಅಪೇಕ್ಷೆನ ಹತ್ರ ಹೇಳಿರೋದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ಇವಾಗ ಏನು ಮಾಡೋದು, ನನಗೆ ಈ ಪುರೋಹಿತರ ಮೇಲೆಲ್ಲ ನಂಬಿಕೆ ಇಲ್ಲ, ನಾನು ನಮ್ಮ ದೊಡ್ಡ ಪುರೋಹಿತರು ಹೇಳಿದರೆ ಮಾತ್ರ ನಂಬೋದು, ಅವರಿಗೆ ಫೋನ್ ಮಾಡ್ತೀನಿ ಇರು ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಅಪೇಕ್ಷೆ ಹೇಳಿದ್ರೆ, ಅಮ್ಮ ಅಮ್ಮ ಬೇಡಮ್ಮ, ನಾನು ಈ ಪುರೋಹಿತರನ್ನ ಕರ್ಕೊಂಡು ಬಂದಿದ್ದೀನಿ ತಾನೇ, ದೊಡ್ಡ ಪುರೋಹಿತರು ಇಲ್ವಂತೆ ಅಮ್ಮ, ಅವರು ಫಾರಿನ್ಗೆ ಹೋಗಿದ್ರಂತೆ ಅಂತ ಹೇಳಿದಾಗ ದೇವೇನಿಗೆ ಕೂಡ ಗೊತ್ತಾಗಿ ದೇವೇನಿ ಹೇಳ್ತಾಳೆ, ಹೌದು ಸಂಗೀತ, ನಾವೀಗ ಇದೇ ಪುರೋಹಿತರ ಹತ್ರನೇ ಕೇಳ್ಕೊಳ್ಳುವ, ಮಗನ ವಿಷಯದಲ್ಲಿ ನಾವು ಹೆಚ್ಚಿಗೆ ರಿಸ್ಕ್ ತಗೊಳ್ಳೋದು ಬೇಡ ಅಲ್ವಾ, ಬೇಕಾದರೆ ದೊಡ್ಡ ಪುರೋಹಿತರು ಬಂದಾದ್ಮೇಲೆ ಇನ್ನೊಂದು ಸಲ ಕೇಳಿದ್ರಾಯ್ತು ಬಿಡು ಸಂಗೀತ ಅಂತ ಹೇಳಿದಾಗ ಸಂಗೀತ, ಆದರೂ ನನಗೆ ನಂಬಿಕೆ ಇಲ್ಲ ಅಮ್ಮ, ಇವರಿನ್ನ ಚಿಕ್ಕವರು, ಇವರು ಎಂಥ ಅನುಭವ ಇದೆ ಅಂತ ಹೇಳಿ ಇವ್ರ ಹತ್ರ ಕೇಳೋದು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನಿನಗೆ ನಮ್ಮ ಮೇಲೆ ನಂಬಿಕೆ ಇಲ್ವ ಅಂತ ಕೇಳಿದಾಗ, ಅಮ್ಮ ಹೆತ್ತ ತಾಯಿ ಮೇಲೆ ನಾನು ಅನುಮಾನ ಪಡ್ತೀನ, ಸರಿ ಅಮ್ಮ ಇರಲಿ ಬಿಡು ಅಂತ ಹೇಳಿ ದೇವಿಯನ್ನೇ ಇರಿ ನಾನು ಜಾತಕನ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿ ಭೂಮಿ ಮತ್ತು ಅಜಿತ್ನ ಜಾತಕ ತಂದು ಕೊಡ್ತಾಳೆ. ನಂತರ ಕಳ್ ಪುರೋಹಿತ ಆದವನು ಭೂಮಿ ಜಾತಕನ ನೋಡಿ ಇವರಿಬ್ಬರ ವೈವಾಹಿಕ ಜೀವನದಲ್ಲಿ ಚೆನ್ನಾಗಿಲ್ಲ, ಹಾಗಾಗಿ ಇವರೇನಾದರೂ ಒಂದಾದರೆ ನಿಮ್ಮ ಹುಡುಗ ಮಗನ ಪ್ರಾಣಕ್ಕೆ ಅಪಾಯ ಇದೆ, ಮೃತ್ಯುಯೋಗ ಇದೆ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಗಾಬರಿ ಆಗುತ್ತೆ. ನಂತರ ಅಲ್ಲಿಗೆ ಭೂಮಿ ಬರ್ತಾಳೆ. ಭೂಮಿನೂ ಕೂಡ ಇದನ್ನು ಕೇಳಿ ತುಂಬಾ ಶಾಕ್ ಆಗ್ತಾಳೆ. ಭೂಮಿ ಆಮೇಲೆ ಹೇಳ್ತಾಳೆ, ಅಂದರೆ ಏನು ಮಾಡಬೇಕು ಪುರೋಹಿತರು ಅಂತ ಕೇಳಿದಾಗ ಪುರೋಹಿತರು ಹೇಳ್ತಾಳೆ, ನೀವಿಬ್ಬರು ಸ್ವಲ್ಪನೂ ಕೂಡ ಟಚ್ ಮಾಡ್ಕೊಳ್ಬಾರ್ದು, ದೂರ ದೂರನೇ ಇರಬೇಕು. ಒಂದು ವೇಳೆ ನೀವು ಟಚ್ ಮಾಡಿದರೂ ಸಹಿತ ಸ್ವಲ್ಪನೂ ಸ್ವಲ್ಪನೂ ಮುಟ್ಟಿದ್ರೂ ಸಹಿತ ಪ್ರತಿಯೋಗ ಬರುತ್ತೆ ಅಂತ ಹೇಳಿದಾಗ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆದರೆ ಆ ಸತ್ಯ ಇವ್ರ್ಯಾಕೆ ಇವಾಗ ಈ ರೀತಿ ಹೇಳ್ತಿದ್ದಾರೆ ಅಂತ ಅಂದ್ಕೊಳ್ತಾನೆ. ನಂತರ ಸಂಗೀತ ಹೇಳ್ತಾಳೆ, ಅಲ್ಲ ಪುರೋಹಿತ್ರೆ, ನಾನು ಸೀತಾರಾಮ ಕಲ್ಯಾಣದ ದಿನ ದೊಡ್ಡ ಪುರೋಹಿತರಿಗೆ ಇವರಿಬ್ಬರ ಜಾತಕ ತೋರಿಸಿದೆ. ಒಂದು ವೇಳೆ ಈ ರೀತಿ ಏನಾದರೂ ಇದ್ದಿದ್ದರೆ ಅವರು ಅದೇ ದಿನ ನಮಗೆ ಕ್ಲೂವನ್ನು ಕೊಡ್ತಾಯಿದ್ರು ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಯಾಕೆ ಸಂಗೀತ ಪದೇ ಪದೇ ನಮ್ಮನ್ನು ಅನುಮಾನದಿಂದ ಮಾತಾಡ್ತಿದ್ದೀಯಾ, ನಿನಗೆ ಅಷ್ಟು ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳಿದಾಗ ಸಂಗೀತ ಸುಮ್ಮನಾಗ್ತಾರೆ. ನಂತರ ಭೂಮಿಗೆ ಸಂಗೀತ ಹೇಳ್ತಾಳೆ, ಭೂಮಿ, ಈ ವಿಷಯನ ನನ್ನ ಮಗನಿಗೆ ಹೇಳುವುದು ಹೇಗೆ ಹೇಳುವುದು, ನನ್ನ ಮಗ ಇದನ್ನೆಲ್ಲ ಒಪ್ಪೋದಿಲ್ವಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ಅದರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಮಗನ ಒಪ್ಪಿಸ್ತೀನಿ ಅಂತ ಹೇಳಿದಾಗ ಸಂಗೀತನಿಗೆ ಸಮಾಧಾನ ಆಗುತ್ತೆ. ನಂತರ ಅಜಿತ್ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಮನೆಯಲ್ಲಿ ಅಮ್ಮ ಅಜಿತ್ಗೆ ಎಲ್ಲ ವಿಷಯನ ಹೇಳ್ತಾರೆ. ಆವಾಗ ಅಜಿತ್ ಕೇಳ್ತಾನೆ, ಹೀಗೆ ಹೇಳಿದ್ರ ಪುರೋಹಿತರು, ಆದರೆ ನಾನು ಇವ್ರು ಯಾರ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿ ನಿನಗೆ ಗೊತ್ತಲ್ವ ಅಮ್ಮ, ನಾನು ದೊಡ್ಡ ಪುರೋಹಿತರು ಹೇಳಿದರೆ ಮಾತ್ರ ಕೇಳ್ತೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏಯ್ ಯಾಕೆ ಹೀಗೆಲ್ಲ ಮಾಡಿ ನನ್ನ ಹೊಟ್ಟೆನ ಉರಿಸ್ತಾ ಇದ್ದೀಯಾ, ಸ್ವಲ್ಪ ಇದು ಒಂದ್ಸಲ ಆದರೂ ನಮ್ಮ ಮಾತು ಕೇಳಬಾರ್ದ ನೀನು ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಏಯ್ ಇದು ನಿನ್ನ ಪ್ರಾಣದ ಪ್ರಶ್ನೆ, ಇದರಲ್ಲೂ ಆಟ ಆಡಬೇಡ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀವು ಯಾರೇ ಏನೇ ಹೇಳಿದ್ರು ಸಹಿತ ನಾನು ಮತ್ತು ಭೂಮಿ ಬೇರೆ ಬೇರೆ ರೂಮಲ್ಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಮತ್ತು ಭೂಮಿ ಒಂದೇ ರೂಮಲ್ಲಿ ಇರ್ತೀವಿ ಅಂತ ಹೇಳಿದಾಗ ಭೂಮಿ ಅಜಿತ್ನ ಸಮಾಧಾನ ಮಾಡಲಿಕ್ಕೆ ಅಂತ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.